ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಗ್ಯಾರೇಜ್ ಹತ್ರ meena ಅವರು ಬರ್ತಾರೆ. ಬಂದಮೇಲೆ ಫ್ರೆಂಡ್ಸ್ ಕೇಳ್ತಾರೆ, ಅಲ್ಲ ಸಿಸ್ಟರ್ ನೀವೇನಕ್ಕೆ ಬರೋಕ್ಕೆ ಹೋದ್ರಿ ಇಲ್ಲಿಗೆ, ನಾವೇ ಬಾಡಿಗೆನ ಅಲ್ಲಿಗೆ ತಂದು ಕೊಡ್ತಾ ಇದ್ವಲ್ಲ ಅಂತ ಹೇಳ್ತಾರೆ. ಆಗ meena ಅವರು, ಇಲ್ಲ ಅಣ್ಣ ಹಾಗಲ್ಲ, ನಾನು ಸ್ವಲ್ಪ ಚೇತನ್ ಅಣ್ಣನ ಹತ್ರ ಮಾತಾಡಬೇಕಾಗಿತ್ತು, ಹಾಗಾಗಿ ಬಂದೆ ಅಂತ ಹೇಳ್ತಾರೆ. ಅಲ್ಲಿ ಚೇತನ್ನ ಬಿಟ್ಟು ಮಿಕ್ಕಿದ ಫ್ರೆಂಡ್ಸ್ ಎಲ್ಲ ಹೊರಟೋಗ್ತಾರೆ.
ನೀವು ಬಾಯಿ ತುಂಬ ತಂಗಿ ಅಂತ ಕರೀತೀರಾ, ಅದೇ ಸಲಿಗೆಗೆ ಒಂದು ಮಾತು ಹೇಳ್ತೀನಿ ಅಂತ meena ಅವರು ಹೇಳ್ತಾರೆ.
ಆಗ ಚೇತನ್ ಅಣ್ಣ ಹೇಳಿ,
ದುಡ್ಡು ಕೈ ತುಂಬ ಇದ್ದರೆ ಒಂದು ಗಳಿಗೆನ ಗೆಲ್ಲಬಹುದು, ಜೇಬು ತುಂಬ ಇದ್ದರೆ ಒಂದು ದಿನ ಗೆಲ್ಲಬಹುದು, ಅದೇ ಪರ್ಸ್ ತುಂಬ ಇದ್ದರೆ ಒಂದು ವರ್ಷನೇ ಗೆಲ್ಲಬಹುದು. ಆದರೆ ಸಾಲದಲ್ಲಿದ್ದರೆ ಪ್ರತಿ ಕ್ಷಣ, ಪ್ರತಿ ಗಳಿಗೆ, ಪ್ರತಿ ದಿನವೂ ಸೋಲ್ತಾನೇ ಇರ್ತೀವಿ.
ನಿಜ ಅಣ್ಣ, ಜನ್ಮ ಕೊಟ್ಟವ್ರಿಗೆ ಶಕ್ತಿ ಮೀರಿ ಅವ್ರ ಸೇವೆ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿನೇ. ಹಾಗಂತ ಯಾವ ತಂದೆ ತಾಯಿನೂ ಸಾಲ ಮಾಡಿಕೊಂಡು ಮಾಡಿ ಅಂತ ಯಾರೂ ಹೇಳಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು meena ಅವರು ಹೇಳ್ತಾರೆ. ಬಾಡಿಗೆ ಕಾರಿರೋನು ಸ್ವಂತ ಕಾರ್ ತಗೋಬೇಕು ಅಂತ ಅನಿಸುತ್ತೆ, ಸ್ವಂತ ಕಾರಿರೋನು ನಾನು ಜೆಟ್ ತಗೋಬೇಕು ಅಂತ ಅನಿಸುತ್ತೆ. ಹಾಗಂತ ಹೇಳಿಬಿಟ್ಟು ಅದನ್ನೆಲ್ಲ ನಾವು ಯೋಚನೆ ಮಾಡೋದು ತಪ್ಪು ಅಲ್ವಾ ಅಣ್ಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾರು ಏನೋ ತಗೋತಾರೆ, ಆದರೆ ನಾವು ಕೂಡ ಹಾಗೆ ಅಂದ್ಕೊಳ್ಳೋದು ತಪ್ಪು ಅಂತ ಹೇಳ್ಬಿಟ್ಟು meena ಹೇಳ್ತಾರೆ. ಏನೋ ಅಣ್ಣ, ನಿಮ್ಮ ತಂಗಿಯಾಗಿ ಇದನ್ನು ಹೇಳ್ತಾ ಇದ್ದೀನಿ, ಹೇಳಬೇಕು ಅನ್ನಿಸ್ತು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಅಂತ meena ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಸೂರ್ಯ ಫ್ರೆಂಡ್ಸ್ ಹೇಳ್ತಾರೆ, ಮೊದಲೇ ಗಂಡ ಹೆಂಡತಿ ತುಂಬ ಕಷ್ಟಪಡ್ತಾ ಇದ್ದಾರೆ, ಅವ್ರ ಹತ್ರ ದುಡ್ಡು ತಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ.
ಈಗ ಶೋರೂಮಲ್ಲಿ ಮನೋಜ್ ಮತ್ತು ರೋಹಿಣಿಯವರು, ರೋಹಿಣಿ ಹೇಳ್ತಾ ಇರ್ತಾರೆ, ನನ್ನ ಫ್ರೆಂಡ್ಸ್ಗೆ 1 ಲಕ್ಷ ರೂಪಾಯಿ ದುಡ್ಡು ಬೇಕು ಅಂತ.
meena ಸಿಸ್ಟರ್ ಇಲ್ಲಿಗೆ ಬಂದಿರೋದು ಸೂರ್ಯ ಹತ್ರ ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಚೇತನ್ ಅವರು ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇರ್ತಾರೆ.
ಆಗ ಮನೋಜ್ ಅವರು 1 ಲಕ್ಷ ರೂಪಾಯಿ ದುಡ್ಡನ್ನ ಕೊಡ್ತಾ ಇರ್ತಾರೆ. ಕೊಟ್ಟು ಅಗ್ರಿಮೆಂಟ್ಗೆ ಸೈನ್ ಹಾಕಿಸ್ಕೊ, ಮರಿಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಬಾರೆ, ಯಾಕೆ ಏನಾಯಿತು ಅಂತ ಕೇಳಿದಾಗ ರೋಹಿಣಿ ಫ್ರೆಂಡ್ ಹೇಳ್ತಾ ಇರ್ತಾರೆ, ನಮ್ಮ ತಾಯಿಗೆ ಈ ಥರ ಹೊಟ್ಟೆಯಲ್ಲಿ ಗಡ್ಡೆ ಆಗಿದೆ ಅಂತ, 75,000 ರೂಪಾಯಿ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ.
ಆಗ ಅದೇ ಟೈಮ್ಗೆ ರೋಹಿಣಿ ಫ್ರೆಂಡ್ ಅಲ್ಲಿಗೆ ಬರ್ತಾರೆ. ಅಳ್ಕೊಂಡು.
ಆಗ ನನ್ನ ಹತ್ರ ಎಲ್ಲಿದೆ ಅಂತ ಹೇಳಿಬಿಟ್ಟು ರೋಹಿಣಿ ಹೇಳ್ತಾ ಇರ್ತಾರೆ. ನಾನು ಕೊಟ್ಬಿಡ್ತೀನಿ ಕಣೆ, ವಾಪಸ್ ಕೊಡು ಅಂತ ಹೇಳಿದಾಗ ಮನೋಜ್ ಅವ್ರು ಹೇಳ್ತಾರೆ, ನಾನು ಕೊಡ್ತೀನಿ, ನನ್ನ ಹತ್ರ ಅಕೌಂಟಲ್ಲಿದೆ ಅಂತ ಹೇಳಿಬಿಟ್ಟು ಮನೋಜ್ ಅವ್ರು ಹೇಳ್ತಾರೆ. ಅದಕ್ಕೆ ಆಗ ರೋಹಿಣಿ ಮತ್ತು ಅವರ ಫ್ರೆಂಡ್ ಇಬ್ಬರು ಸೇರಿ ನಾಟಕ ಮಾಡಿ 75,000ನ ಮನೋಜಿಂದ ತೆಗಿತಾರೆ. ಅದನ್ನು ಮಗು ಫೀಸ್ಗೆ ಕಟ್ಟೋದಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ದುಡ್ಡು ಇಸ್ಕೋತಾರೆ. ಆಗ ರೋಹಿಣಿಯವ್ರ ಫ್ರೆಂಡ್ ಹೇಳ್ತಾರೆ, ಈ 75,000ನ ತಗೊಂಡೋಗ್ಬಿಟ್ಟು ಪಾಪು ಸ್ಕೂಲಿಗೆ ಕಟ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಆಗ meena ಅವರು ಗ್ಯಾರೇಜ್ ಹತ್ರ ಹೋಗಿರೋದು ಸೂರ್ಯ ಅವ್ರಿಗೆ ಗೊತ್ತಾಗುತ್ತೆ. ಸೂರ್ಯ ಅವರು ಮನೆಗೆ ಬಂದು, ನೀನ್ಯಾಕೆ ಗ್ಯಾರೇಜ್ ಹತ್ರ ಬಂದಿದ್ದೆ,
ನನ್ನ ಫ್ರೆಂಡ್ಸ್ ಹತ್ರ ನಾನೇ ಏನೇ ಕೆಲಸ ಅಂತ ಹೇಳಿಬಿಟ್ಟು ಹೇಳಿ ಜಗಳ ಮಾಡ್ತಾರೆ. ಮತ್ತು ನಾನು 1 ಲಕ್ಷ ಕೊಟ್ಟು ಬರ್ತಾ ಇದ್ದೀನಿ ಅಂತ ಸೂರ್ಯ ಹೇಳಿದಾಗ, ಯಾರಿಗೆ ಕೇಳಿ ದುಡ್ಡು ಕೊಟ್ರಿ ಅಂತ meena ಜಗಳ ಇಬ್ರಿಗೂ ತುಂಬ ಜಗಳನೇ ಆಗುತ್ತೆ.
ಆಗ ಮರುದಿನ ಬೆಳಿಗ್ಗೆ ಸೂರ್ಯ ರೆಡಿ ಆಗಿಬಿಟ್ಟು ಫಂಕ್ಷನ್ಗೆ ಹೋಗ್ತಾ ಇರ್ತಾರೆ. ಆಗ ಆಗ.
ರಂಗನಾಥ್ ಅವರು ಕೇಳ್ತಾರೆ, ಎಲ್ಲಿಗಪ್ಪ ಹೋಗ್ತಾ ಇದೆಯಾ ಅಂತ ಅಂದಾಗ, ಈ ಥರ ಚೇತನ್ ಅವರು ಅಪ್ಪ ಅಮ್ಮನ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಒಬ್ಬನೇ ಹೋಗ್ಬಾರ್ದಪ್ಪ, ಹೆಂಡ್ತಿಗೂ ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಪ್ಪ, ಮೀನಾಗೆ ಏನೋ ಕೆಲಸ ಇದೆ ಅಂತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ meena ರೆಡಿಯಾಗಿ ಹೊರಗಡೆ ಬರ್ತಾರೆ. ಬರ್ರಿ, ಫಂಕ್ಷನ್ಗೆ ಟೈಮ್ ಆಗುತ್ತೆ, ಹೋಗೋಣ ಅಂತ ಹೇಳಿಬಿಟ್ಟು ಇಬ್ಬರು ಹೊರಡ್ತಾರೆ. ಹೆಣ್ಮಕ್ಳು ತಲೆಗೆ ಗಂಟಾಕೊಳ್ಳೋದನ್ನು ಜಡೆಗೆ ಗಂಟಾಕೊಳ್ಬೇಕು ಅಷ್ಟೇ ಹೊರತು ಮಖಕ್ಕೆ ಗಂಟಾಕೋಬಾರ್ದು ಅಂತ ಸೂರ್ಯ ಅವರು ಹೇಳಿಬಿಟ್ಟು ಅಲ್ಲಿಂದ ಕರ್ಕೊಂಡು ಫಂಕ್ಷನ್ಗೆ ಹೋಗ್ತಾರೆ. ಫಂಕ್ಷನಲ್ಲಿ ಹೋದಾಗ ತುಂಬ ಚೆನ್ನಾಗಿ ಫಂಕ್ಷನ್ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ಚೇತನ್ ಮತ್ತು ಅವ್ರ ಫ್ರೆಂಡ್ಸು ಸೇರಿ ಎಣ್ಣೆ ಪಾರ್ಟಿನ ಮಾಡ್ತಾ ಇರ್ತಾರೆ. ಅದನ್ನು ಸೂರ್ಯ ನೋಡ್ತಾರೆ. ಸೂರ್ಯ ನೋಡಿಬಿಟ್ಟು ಬೇಜಾರು ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಅದನ್ನು
meena ಮತ್ತು meena ಅವ್ರ ಅಕ್ಕ ಕೂಡ ಅದನ್ನು ನೋಡ್ತಾರೆ. ನೋಡಿಬಿಟ್ಟು ಬೇಜಾರು ಮಾಡ್ಕೋತಾರೆ. ಆಗ ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಹೇಳಿ ಕರೆದಾಗ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಆಗ ಚೇತನ್ ಅವ್ರ ದೊಡ್ಡಪ್ಪ ಊಟಕ್ಕೆ ಚೆನ್ನಾಗಿಲ್ಲ, ಹೀಗೆ ನಾ ಮಾಡೋದು ಅಂತ ಹೇಳಿಬಿಟ್ಟು ಚೇತನ್ಗೆ ಮತ್ತು ಅವ್ರ ಅಕ್ಕನಿಗೆ ಇಬ್ರಿಗೂ ಅವಮಾನ ಮಾಡ್ತಾರೆ. ಅದನ್ನು ನೋಡಿಬಿಟ್ಟು ಸೂರ್ಯನಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದನ್ನು ನೋಡಿ ಸೂರ್ಯನಿಗೆ ಮತ್ತು ಅವ್ರ ದೊಡ್ಡಪ್ಪನಿಗೆ ತುಂಬ ಜಗಳನೇ ಆಗುತ್ತೆ. ಅಲ್ಲಿರೋರಿಗೆಲ್ಲರಿಗೂ ಜಗಳ ಆಗುತ್ತೆ. ಆಗ ಸೂರ್ಯ ಅವ್ರಿಗೆ ಅವಮಾನ ಮಾಡಿ ಫಂಕ್ಷನ್ನಿಂದ ಹೊರಗಡೆ ತಳ್ತಾರೆ. ನಿಮಗೆ ಇವತ್ತಿನ ಸಂಚಿಕೆ ಏನಾದರೂ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆನ ನಾನು ಹೀಗೆ ಹಾಕಬೇಕು ಅಂತ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Okay friends, thank you, thank for watching.